ಆ್ಯಂಬುಲೆನ್ಸನ್ನು ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಆ್ಯಂಬುಲೆನ್ಸಲ್ಲಿ ಏನಾಯಿತು ಗೊತ್ತಿಲ್ಲ, ಕುರಿ ಕದಿದಂಗೆ ಕದಿದ್ದಾರೆ. ಅದು ಹೆಂಗೆ ಆ್ಯಂಬುಲೆನ್ಸ್ ಇರುವಾಗ ಬೆಶಿ ತಂದು ಫುಲ್ ಕವರ್ ಮಾಡಿ ತಗೊಂಡು ಹೋಗಿದ್ದಾರೆ. ಸೆಂಟ್ರಲ್ಲಿ ಏನಾಗಿದೆ, ಫುಲ್ ಕೈ ಹೊಟ್ಟೆ ಎಲ್ಲ ಹಿಂಗೆ ಕಿಲ್ದು ಎಲ್ಲ ಪಾರ್ಟ್ಸ್ ಎಲ್ಲ ಹಾಕ್ಬಿಟ್ಟಿದೆ. ಅದು ನಾವು ಬಾಯಿ ಬಿಟ್ಟು ಹೇಳ್ಬಾರ್ದು, ಯೂರಿನ್ ಕಡೆನೂ ಕಟ್ ಮಾಡಿಬಿಟ್ಟಿದ್ದಾರೆ. ಎಲ್ಲ ಕೈ ಕೊದ್ದಂಗೆ ಕದ್ದಾಕಿ ಹಾಸ್ಪಿಟಲ್ ತಂಗೆ. ಏನು ಸರ್ ಅಷ್ಟೊಂದು ದೋಷನ? ಆ ಥರ ನಮ್ಮ ಮಗ ಇಲ್ಲ ಸರ್. ಅವ್ನು ಉಂಡು, ಅವ್ನ ಬಿಸ್ನೆಸ್ ಉಂಡು, ಅವನ ಹೊಟ್ಟೆಗೆ ತುಂಬಿಲ್ಲ ಅಂದ್ರೂ ಮತ್ತವರು ಕೊಡ್ತಾರೆ ಸರ್. ಅಷ್ಟು ಕೆಟ್ಟವ್ ನಮ್ಮ ಮಗ ಇಲ್ಲ ಸರ್. ಅಂಥವನಿಗೆ ನೀವು ಎಲ್ಲರೂ ಸೇರಿ ಒಂದು ನ್ಯಾಯ ಕೊಡಲೇಬೇಕು ಸರ್. ಇಷ್ಟೊಂದು ಅನ್ಯಾಯ ಅವನಿಗಾಗಬಾರ್ದು. ಇದು ನಮಗಾಗಿದ್ರೆ ನಾಳೆ ಇನ್ನೊಬ್ರಿಗಾಗುತ್ತೆ. ಅದನ್ನೇ ಬಿಡಬೇಡಿ ಸರ್.
ನಿಮ್ಮ ಮಗ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಕಳೆದ ಅವಾಗ ಒಂದು ಕಂಪ್ಲೇಂಟ್ ಕೊಟ್ಟಿದ್ರು ಥ್ರೆಟ್ ಇದೆ ಅಂತ.
ಹಾಂ,
ಇತ್ತೀಚಿನ ದಿನಗಳಲ್ಲಿ ಥ್ರೆಟ್ ಇದೆ ಅಂತ ಯಾರ ಮೇಲಾದ್ರೂ ಹೇಳ್ಬೋದಮ್ಮ?
ಭಯ ಇದೆ, ಏನೋ ಫೋನ್ ಮಾಡ್ತಾರೆ.
ಇಂಥವ್ರ
ಅವನ ಹತ್ರ ಹೆಸರು ಹೇಳಿಲ್ವಲ್ಲ, ಜಗ ಹೆಸರು ಮಾತ್ರ ಹೇಳಿದ್ದಾರೆ. ಅವ್ನು ನಂಗೆ ತುಂಬ ಫ್ರೆಂಡ್ ಮಮ್ಮಿ, ಅವನೇ ನಮಗೆ ಎಗೇನ್ಸ್ ಆಗಿಬಿಟ್ಟಿದ್ದಾನೆ.
ಹ್ಮ್ ಹ್ಮ್
ಅವನೇ ಇವಾಗ ನನಗೆ ಎಗೇನ್ಸ್ ಹಾಕ್ಬಿಟ್ಟೆ. ಅವನ ಹಿಂದೆ ತುಂಬ ಜನ ಇದ್ದಾರೆ. ನಾ ಅದೆಲ್ಲ ನಿಮ್ಗೆ ಬೇಡ ಮಮ್ಮಿ,
ಹ್ಮ್ ಹ್ಮ್
ಅದೇ ನಿಮಗೆಲ್ಲ ಅವ್ರಿಗೆ ಗೊತ್ತಾಗಲ್ಲ, ಅವ್ರ ಹೆಸರುಗಳಷ್ಟೇ ಹೇಳಿ.
ನಿಮ್ಗೆ ಹೆಸರು ಗೊತ್ತಾಗಲ್ಲ.
ಹೌದೌದು.
ಆ ಜಗ ಬಂದು ನನಗೆ ತುಂಬ ಒಳ್ಳೆಯವನು, ನಾನು ಅವನು ತುಂಬ ಫ್ರೆಂಡ್. ಇವಾಗ ಏನೋ ತುಂಬ ದುಡ್ಡು ಬಂತಂದು ಹಿಂಗೆ ಆಡ್ತಾ ಇದ್ದಾನೆ. ಸಿ ಹೋಗ್ರಿ, ಅವ್ರ ಹಿಂದೆ ದೊಡ್ಡವರೆಲ್ಲ ಇದ್ದಾರೆ ಮೇಡಮ್. ನಾನು ಅದೆಲ್ಲ ನಿಮ್ಗೆ ಬೇಕಾಗಿಲ್ಲ, ನಿಮ್ಮ ಮನೆ ಕೆಲಸ ನೋಡಿ, ನಾನು ಆಚೆ ನೋಡ್ಕೊಡ್ತೀನಿ. ಫ್ಯಾಮ್ಲಿ ಮಾತ್ರ ಹುಷಾರು ಹುಷಾರು ಯಾವಾಗೂ ಮಮ್ಮಿ. ಫ್ಯಾಮ್ಲಿ ಹುಷಾರು, ಮಕ್ಕಳು ಹುಷಾರು, ನಮ್ಮ ಹೆಂಡತಿ ಹುಷಾರು. ಆ ಫ್ಯಾಮ್ಲಿನ ಹುಷಾರಾಗಿ ನೋಡ್ಕೊಳ್ಳಿ. ನಿಮ್ಮ ಕರ್ತವ್ಯ ಇಲ್ಲಿ, ನನ್ನ ಕರ್ತವ್ಯ ಆಚೆ. ನಿಮ್ಮನ್ನ ತಂದೆ ಹೋಗ್ಬಿಟ್ರು, ನನಗೆ ತಂದೆ ಒಂದು ಮಾತುಕ ಸಪೋರ್ಟ್ ಅವರೇ ನಮ್ಮ ತಂದೆ ಯಜಮಾನ್ರು. ಅದೇ ಮುಂಚೆ ತಂದೆ ಇದ್ದರು ಒಂದು ಧೈರ್ಯ ಇತ್ತು. ಇವಾಗ ನಮ್ಮ ತಂದೆ ಇಲ್ಲ. ನನ್ನ ಧೈರ್ಯನೇ ನೀವೇ. ನೀವು ಧೈರ್ಯ ಕೊಡಿ, ನಾನು ಆಚೆ ನೋಡ್ಕೊಳ್ತೀನಿ.
ಅಮ್ಮ, ಈ ವಿಚಾರ ಯಾವಾಗ ಗೊತ್ತಾಯ್ತು ನಿಮ್ಗೆ?
ಇದೇ ಸರ್.
ಯಾವಾಗ ಗೊತ್ತಾಯ್ತಮ್ಮ ನಿಮ್ಗೆ ಕೊಲೆ ಆಗಿದೆ ಅಂತ ಹೇಳಿ?
ಯಾವ ವಿಚಾರ ಸರ್?
ಅಲ್ಲ, ನೋಡಿದ್ರು ನೀವು ಅವತ್ತು ಇಲ್ಲ ಬಾಲ್ಕನಿ ನೋಡ್ಬಿಟ್ಟು ಓಡೋಗಿದ್ದ ನೀವು ಅವತ್ತು?
ಕೊಲೆ ಆಗಿದೆ ಮಗಂದು.
ನಾ ಬಾಲ್ಕನಿ ಹೋಗಿ ನೋಡಿಬಿಟ್ಟು ಫಸ್ಟ್ ಟೈಮ್ ನೋಡಿದೆ, ನಿಂತ್ಕೊಂಡು ಮಾತಾಡ್ದ ಸರ್. ಫ್ರೆಂಡಲ್ಲಿ ಮಾತಾಡ್ದಾನೆ ಅಂತ ಶಾಂತವಾಗಿ ಮಾತಾಡ್ದೆ ಅಂದ್ಬಿಟ್ಟು ಹಿಂಗೆ ಇಟ್ಕೊಂಡು ಹಿಂಗೆ ಕೈ ಇಟ್ಕೊಂಡು ಮಾತಾಡ್ದ. ಆಮೇಲೆ ಗ್ರೈಂಡರ್ ಆಗಿದೆ, ನೀರು ಸ್ವಲ್ಪ ನೀರು ಹಾಕ್ಬಿಟ್ಟು ತಕ್ಷಣ ಹೋದೆ, ಅಲ್ಲಿ ಅವನಿಲ್ಲ. ಯಾಕೆ ಇವನು ಎಲ್ಲ ಹೋಗ್ಬಿಟ್ಟಿದ್ದಾನೆ ಅಂತ ಹಂಗೆ ನೋಡ್ತಾ ಇದ್ರೆ ಸೌಂಡ್ ಬಂತು. ಏನೋ ಸೌಂಡ್ ಬಂತಂದ್ರೆ ಇಲ್ಲಿಂದ ಎರಡು ಮೆಟ್ಲು ಇಳಿಯಕ್ಕೆ. ನಾನು ಹಾರ್ಟ್ ಪೇಷಂಟ್ ಸರ್.
ಅಲ್ಲ, ನಿಮ್ಮ ಮಗನ ಧ್ವನಿನೇ ಕೇಳಿಸ್ತಾ?
ನನ್ನ ಮಗ ಧ್ವನಿ ಇಲ್ಲ, ಪಬ್ಲಿಕ್ ಸೌಂಡ್ ಕೇಳ್ತು.
ಅವಾಗ ಓಡೋಗ್ ನೋಡಿದಾಗ ಅಲ್ಲಿ.
ಆವಾಗ ಏನೋ ಅದ ಅಂತ ನಾನೇ ಅವ ಕೀ ಕೊಟ್ಟಿಲ್ವಲ್ಲ, ಆ ಕೋಪದಲ್ಲಿ ಕೀ ಯಾಕಂದ್ರೆ ಇವನ್ ಹೊಡಿದ್ರಬೇಕಂತ ಅನುಮಾನದೇ ನಾನು ಹೋಗಿದ್ದು. ನೋಡಿದ್ರೆ ಅಲ್ಲಿ ಹೋಗಿ ಕಥೆನೇ ಬೇರೆ
ಅಮ್ಮ, ನಿಮ್ಮ ಮಗ ಏನ್ ಕೆಲಸ ಮಾಡ್ಕೊಂಡಿದ್ರಮ್ಮ ಏನು?
ಸರ್. ರಿಯಲ್ ಎಸ್ಟೇಟ್ ಅದೇ ಸರ್ ಮಾಡ್ತಾ ಇರೋದು, ಬೇರೆ ಏನು ಕೆಲ್ಸಕ್ಕೆ ಹೋಗಲ್ಲ. ರಿಯಲ್ ಎಸ್ಟೇಟ್ ಮಾಡ ಇನ್ನೂ ಸರ್ ಅವ್ನು ದುಡ್ಡು ಸಂಪಾದಿಸಿದ ದುಡ್ಡು ಮನೆಗೆ ಏನು ತಂದಿಲ್ಲ ಸರ್.
ಅಮ್ಮ, ಈಗ.